ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಮಸಾಲ ಟೀ ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ like and share and subscriber ಆಗೋದನ್ನು ಮಾತ್ರ ಮರಿಬೇಡಿ. ಇವಾಗ ನಾನು ಒಂದು ಬಂಡಲಿಗೆ 1 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಂಬೆಹಣ್ಣು ಗಾತ್ರದಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿನ ಜಜ್ಜಿ ಇಟ್ಕೊಂಡಿರುವಂಥ ಶುಂಠಿನೇ ಹಾಕ್ಕೊಳ್ಬೇಕು, ಇಡೀ ಶುಂಠಿ ಹಾಕ್ಕೊಳ್ಬಾರ್ದು. ಶುಂಠಿ ಹಾಕೊಂಡ್ಮೇಲೆ ಇವಾಗ ನಾನು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು 5-6 ಪೀಸಷ್ಟು ಚಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಮಸಾಲೆ ಆಗಬೇಕಲ್ವ, ಅದಕ್ಕೆ ನಾನು 5-6 ಪೀಸಷ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಒಂದು 10 ನಿಮಿಷನೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದರಲ್ಲಿರುವ ಖಾರ ಖಾರ ಅಂಶ ಎಲ್ಲ ಬಿಡಬೇಕಲ್ವ, ಅದಕ್ಕೆ ನೀವು 10 ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಕುದಿಸ್ಕೊಂಡ್ಮೇಲೆ ನಂತರ ನೀವು ಹಾಲು ಹಾಕ್ಕೊಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಮಸಾಲೆ ಎಲ್ಲ ಹಾಕಿ ಮಾಡಿರ್ತೀವಲ್ವ ಟೀ, ನಿಮಗೆ ಏನಾದರೂ ವೆರೈಟಿಯಾಗಿ ಟೀ ಕುಡಿಬೇಕು ಅಂತ ಅನಿಸಿತಪ್ಪ ಅಂತಂದರೆ ಈ ವಿಡಿಯೋನ ತಪ್ಪದೆ ನೋಡಿ ನೀವು ಮಾಡ್ಕೊಂಡು ಕುಡಿಯಿರಿ ಅಂತಲೂ ಹೇಳ್ಬೋದು. ನೀವು ಮಸಾಲೆ ಟೀ ಅಂತಂದ್ರೂ ಎಲ್ಲರಿಗೂ ಸಹ ಮಸಾಲೆ ಟೀ ಅಂತಲೂ ಎಲ್ರಿಗೂ ಸಹ ಇಷ್ಟ ಆಗುತ್ತೆ. ಇವಾಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಚೆನ್ನಾಗಿ ಕುದ್ದಿದೆ ಅಲ್ಲ ಅದು. ಇವಾಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕಿದ ಮೇಲೆ ನಾವು ಟೀ ಪುಡಿ ಹಾಕ್ಕೊಳ್ಬೇಕಾಗುತ್ತೆ. ಹಾಲು ಬರೀ ಹಾಲು ಕುದಿಸ್ಕೊಳ್ಬಾರ್ದು, ಟೀ ಪುಡಿ ಹಾಗೂ ಶುಗರ್ ಹಾಕಿ ನಾವು ಕುದಿಸ್ಕೊಳ್ಬೇಕಾಗುತ್ತೆ. 2 ಟೇಬಲ್ ಸ್ಪೂನ್ ಅಷ್ಟು ಟೀ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ಶುಗರ್ ಬೇಕು ಅಂತಂದರೆ ಶುಗರ್ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲ ಒಬ್ಬೊಬ್ಬರು ಶುಗರ್ ಇರೋರು ಇರ್ತಾರಲ್ವ, ಸಪ್ಪನ್ ಟೀ ಕುಡಿತಾ ಇರ್ತಾರೆ, ಅವರಿಗಾದ್ರೂ ಸಹ 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಳ್ಬಾರ್ದು. ಸ್ವಲ್ಪನೇ ಸ್ವಲ್ಪ ಟಚ್ ಮಾಡಬೇಕು, ಇಲ್ಲಾಂತಂದರೆ ಹಾಕೊಳ್ಳೋಕ್ಕೆ ಹೋಗ್ಬಾರ್ದು ಶುಗರ್ನ. ನಾನು 2 ಟೇಬಲ್ ಸ್ಪೂನ್ ಅಷ್ಟು ಶುಗರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಈ ಥರ ಪಳಪಳ ಅಂತ ಕುದಿಸ್ಕೊಳ್ಬೇಕಾಗುತ್ತೆ. ಇದನ್ನು ಸಹ ಅಷ್ಟೇ 10 ನಿಮಿಷ ನೀವು ಎಷ್ಟು ಕುದಿಸ್ತೀರೋ ಟೀ ಅಷ್ಟು ಚೆನ್ನಾಗಾಗುತ್ತೆ ಮಸಾಲೆ ಟೀ. ಮಸಾಲೆ ಟೀ ಅಂದ್ರೇ ಮೇನ್ ಮೆಥಡಪ್ಪ ಅಂತಂದರೆ ನೀವು ಟೀ ಎಷ್ಟು ಎಷ್ಟು ಕುದಿಸ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಟೀ, ಅದನ್ನು ಹೇಳ್ಬೋದು. ಟೀ ಕುದಿಸೋದ್ರಲ್ಲಿದೆ ನಿಮಗೆ ಏನಾದರೂ ಟೇಸ್ಟ್ ಬರುತ್ತೆ ಅಂತಂದರೆ ಒಂದು 10-15 ನಿಮಿಷ ಈ ಥರ ಪಳ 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 ಅಂತ ಕುದೀತಾ ಇರಬೇಕು. ಹಂಗಾದರೆ ಟೀ ಮಾತ್ರ ಸೂಪರ್ ಅಂದರೆ ಸೂಪರ್ ಆಗುತ್ತೆ. ಇದಕ್ಕೆ ನಾನು ಈ ಥರ ಕುದಿಯುವಾಗ ಏಲಕ್ಕಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೊಂಡ್ಮೇಲೆ ಓಕೆ, ಇವಾಗ ಈ ಥರ ಒಂದು 10 ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಏಲಕ್ಕಿನೂ ಹಾಕೊಂಡ್ಮೇಲೆ ಕುದಿಸ್ಕೊಳ್ಬೇಕಾಗುತ್ತೆ. ಇವಾಗ ರೆಡಿ ಆಗಿದೆ. ಇವಾಗ ನಾನು ಕಪ್ಪುಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತಂದರೆ, ಈ ಥರ 2 ಕಪ್ಪು ಇಟ್ಕೊಂಡು ನಿಮ್ಗೆ ಯಾವ ಕಪ್ಪು ಬೇಕಾ ಅನಿಸುತ್ತೋ ಆ ಕಪ್ಪಲ್ಲಿ ಮಾಡ್ಕೊಂಡು ಕುಡಿಬೋದು. ಸಂಜೆ ಟೈಮಾಗಿ ವೆರೈಟಿ ಆಗಿರುವಂಥ ಸ್ನ್ಯಾಕ್ಸ್ ಜೊತೆಗೆ ಹಾಗೂ ವೆರೈಟಿ ಆಗಿರುವಂಥ ಮಸಾಲೆ ಟೀ ಜೊತೆಗೆ ನೀವು ಸರ್ವ್ ಮಾಡ್ಬೋದು. ಓಕೆ, ಇವಾಗ ರೆಡಿ ಆಯಿತು. ನಾನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮಸಾಲೆ ಟೀ ತುಂಬ ಸುಲಭವಾಗಿ ಈಸಿಯಾಗಿ ಮೆಥಡಿನಲ್ಲಿ ಮಸಾಲೆ ಟೀ ಯಾವ ಥರ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ like and share and subscriber ಆಗೋದನ್ನು ಮಾತ್ರ ಮರಿಬೇಡಿ. Okay friends, thank you for watching.